ದಾಂಡೇಲಿಯ ಜೆಎನ್ ರಸ್ತೆಯಲ್ಲಿರುವ ಶ್ರೀ ಮಾರುತಿ ಮಂದಿರದಲ್ಲಿ ಹನುಮ ಮಾಲಾಧಾರಣೆಯ ಬಗ್ಗೆ ಪೂರ್ವಭಾವಿ ಸಭೆ. ಬಜರಂಗದಳದ ಆಶ್ರಯದಡಿ ಹಮ್ಮಿಕೊಂಡಿರುವ ಈ ವರ್ಷದ ಹನುಮ ಮಾಲಾಧಾರಣೆಯ ಬಗ್ಗೆ ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಶ್ರೀ ಮಾರುತಿ ಮಂದಿರದಲ್ಲಿ ಪೂರ್ವಭಾವಿ ಸಭೆಯು ಇಂದು ಶನಿವಾರ ರಾತ್ರಿ 8 ಗಂಟೆಗೆ ಜರುಗಿತು. ಬಜರಂಗದಳದ ಜಿಲ್ಲಾ ಸುರಕ್ಷಾ ಪ್ರಮುಖರಾದ ಚಂದ್ರು ಮಾಳಿ ಮತ್ತು ಬಜರಂಗದಳದ ದಾಂಡೇಲಿ ಸಂಚಾಲಕರಾದ ನಾಗರಾಜ್ ಅನಂತಪುರ್ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯಿತು. ಸಭೆಯಲ್ಲಿ ನವೆಂಬರ್ 23ರಂದು ಹನುಮ ಮಾಲಾಧಾರಣೆಯನ್ನು ಮಾಡಲಾಗುವುದು ಮತ್ತು ಡಿಸೆಂಬರ್ 12ರಂದು ಕೊಪ್ಪಳ ಜಿಲ್ಲೆಯ ಅಂಜನಾದ್ರಿಗೆ ತೆರಳಿ ಅಲ್ಲಿ ಮಾಲೆಯನ್ನು ವಿಸರ್ಜಿಸಲಾಗುತ್ತದೆ ಎಂದು ಚಂದ್ರು ಮಾಳಿಯವರು ಹೇಳಿದರು. ಸಭೆಯಲ್ಲಿ ಬಜರಂಗದಳದ ಸದಸ್ಯರಾದ ಲಾಲ್ ಸಿಂಗ್, ಬಾಳು ಹಲಗೇಕರ್, ಬಸಯ್ಯ ಹಿರೇಮಠ, ನಾಗರಾಜ್ ಮಾಗಿ, ಮೈಲಾರಿ, ಅಕ್ಷಯ್, ರುದ್ರಪ್ಪ, ಕೃಷ್ಣ, ಸುನಿಲ್ ಗೌಡ, ಶುಭಂ, ದಾನೋದಯ್ಯ, ಮಹೇಂದ್ರ, ಅಶೋಕ್, ಬಸವರಾಜ್, ಸಂಜು, ವಿನಯ್ ದಳುವಾಯಿ, ಲಿಂಗಯ್ಯ ಪೂಜಾರ್, ರಾಜೇಶ್ ಗಿರಿ ಮೊದಲಾದವರು ಉಪಸ್ಥಿತರಿದ್ದರು.
ಹನುಮ ಮಾಲಾ ಕಾರ್ಯಕ್ರಮ ಅದರ ಅಂಗವಾಗಿ ಇವತ್ತೊಂದಿನ ಬೈಠಕ್ ಕರೆದಿದ್ದೀವಿ. ಈಗಾಗಲೇ ನಮ್ಮ ಕಾರ್ಯಕರ್ತರು ಈ ಬೈಠಕಿಗೆ ಬಂದು ಆಗಮಿಸಿ ಏನು ನಾವು ಮಾಲಾಧಾರಣವನ್ನು ಮಾಡ್ತಾ ಇದ್ದೀವಿ, ಆ ಮಾಲಾಧಾರಣಲ್ಲಿ ಏನು ನಾವು ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಬಜರಂಗ ದಳದ ವತಿಯಿಂದ ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ. ಈಗ ಈ ವರ್ಷ ನಾವು 13ನೇ ವರ್ಷದ ಮಾಲಾವನ್ನು ಧರಿಸ್ತಾ ಇದ್ದೀವಿ. ಈಗಾಗಲೇ 12 ವರ್ಷವನ್ನು ನಾವು ಸತತವಾಗಿ ಮಾಲಾಧಾರಣವನ್ನು ಮಾಡಿ ನಾವು ಕೊಪ್ಪಳದಲ್ಲಿರುವಂಥ ಕಿಷ್ಕಿಂದ್ ಏನು ಹನುಮಾನ್ ಜನ್ಮ ಸ್ಥಳ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ನಾವು ಮಾಲೆ ವಿಸರ್ಜನೆಯನ್ನು ಪ್ರತಿ ವರ್ಷ ಈಗ ಮಾಡ್ಕೊಂತ ಬಂದು 12 ವರ್ಷವನ್ನು ಮುಗಿಸಿ ಈ ವರ್ಷ 13ನೇ ವರ್ಷದ ಮಾಲಾಧಾರಣೆಯನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. 21 ದಿನದ ವ್ರತವನ್ನು ಇದೇ ತಿಂಗಳು 23ನೇ ತಾರೀಕಿನಂದು ನಾವು ಎಲ್ಲರೂ ಮಾಲಾವನ್ನು ಧರಿಸಿ ಅದರಂತೆ 21 ದಿನ ಹಾಗೂ 11 ದಿನ, 9 ದಿನ, 5 ದಿನದ ಮಾಲೆಯನ್ನು ಕೂಡ ಧರಿಸುವಂಥ ಈ ನಮ್ಮ ಹನುಮಾನ್ ಮಾಲೆಯಲ್ಲಿ ವ್ಯವಸ್ಥೆ ಇದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಜರಂಗದಳ ಕಾರ್ಯಕರ್ತರು ಇರ್ಬೋದು, ನಮ್ಮ ಹಿಂದೂ ಯುವಕರು ಇರ್ಬೋದು, ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಹನುಮಾನ್ ಮಾಲವನ್ನು ಧರಿಸಿ ಪ್ರಭು ಶ್ರೀರಾಮನ ಕೃಪೆಗೆ ಆಶೀರ್ವಾದ ಪಡ್ಕೊಂಡು ಹನುಮಾನ್ ಜನ್ಮಸ್ಥಳ ಕಿಷ್ಕಿಂದ್ ಅಂತ ಏನು ಹೇಳ್ತೀವಿ, ಅಂಜನಾದ್ರಿ ಬೆಟ್ಟ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ವಿಸರ್ಜನೆಯನ್ನು ಮಾಡೋದಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಾಲಾ ಧರಿಸಿಕೊಂಡು ತಮ್ಮ ಸಕಲ ಸಿದ್ಧಿಗಳನ್ನು ಪಡ್ಕೋಬೇಕಂತ ಕೇಳ್ಕೊಳ್ತಾ, ಇವತ್ತಿನ ದಿನ ನಮ್ಮ ದಾಂಡೇಲಿಯ ಸಂಚಾಲಕರಾದಂಥ ನಾಗರಾಜ್ ಅನಂತಪುರ ಅವರು ಈ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರು ಇದನ್ನ ಮಾಲಾಧಾರಣದ ಮುಂದಾಳತ್ವವನ್ನು ತಗೊಂಡಿದ್ದಾರೆ. ಹಾಗಾಗಿ ತಾವು ಯಾರಾದರೂ ಹನುಮಾನ್ ಮಾಲವನ್ನು ಧರಿಸೋರಿದ್ರೆ ನಮ್ಮ ಕಮಿಟಿಯವರದ ನಾಗರಾಜ್ ಅನಂತಪುರ ಅವರು ಇರ್ಬೋದು, ವಿನಯ್ ದಳವಾಯಿ ಅವರು ಇರ್ಬೋದು, ಲಾಲ್ ಸಿಂಗ್ ಅವರು ಇರ್ಬೋದು, ಹಾಗೆ ಲಿಂಗಯ್ಯ ಪೂಜಾರಿ ಅವರು ಇರ್ಬೋದು, ಅಕ್ಷಯ್ ಅವರು ಇರ್ಬೋದು, ಇನ್ನೂ ಹಲವಾರು ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಇಲ್ಲಿದ್ದಾರೆ. ಅವರ ನಂಬರ್ಗಳನ್ನು ನಾವು ಕೊಡ್ತೀವಿ. ಅವ್ರಿಗೆ ನೀವು ಸಂಪರ್ಕವನ್ನು ಮಾಡಿ ಹನುಮಾನ ಮಾಲಾ ಧಾರಣೆ ಬಗ್ಗೆ ತಾವುಗಳು ತಿಳ್ಕೊಂಡು ಈ ಹನುಮಾನ ಮಾಲದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ, ಇವತ್ತಿನ ದಿನ ಆಗಮಿಸಿದಂಥ ಎಲ್ಲ ನನ್ನ ಬಜರಂಗ ದಳದ ಕಾರ್ಯಕರ್ತರಿಗೆ ಹಾಗೂ ಹನುಮಾನ ಮಾಲಾ ಭಕ್ತರಿಗೆ ತಮ್ಮ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಹೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್, ಜೈ.